ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, TET ಕಾಲ್ಫಾರ್ಮ್ ಆಗುತ್ತಾ ಮೇಡಮ್ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಯಾವಾಗ ಕಾಲ್ ಕಾಲ್ಫಾರ್ಮ್ ಆದರೆ ಯಾವಾಗ ಕಾಲ್ಫಾರ್ಮ್ ಆಗುತ್ತೆ, ಏನು ಎತ್ತ, ಸೊ ಆನ್ಲೈನಾ ಅಥವಾ ಆಫ್ಲೈನಾ, ಈ ಕ್ವಶನ್ನು ಕೂಡ ತುಂಬ ಸಲ ಕೇಳ್ತಾಯಿದ್ರಿ. ಅದೆಲ್ಲದಕ್ಕೂ ಕೂಡ ಇದೇ ವಿಡಿಯೋದಲ್ಲಿ ಉತ್ತರ ಹೇಳ್ತೀನಿ. ಸೊ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಇನ್ನು TET competitive exam books ಬೇಕು, ಟೆಟ್ಟಿನ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಎಲ್ಲ ರೀತಿಯ ಬುಕ್ಸು, ಕ್ವಶನ್ ಬ್ಯಾಂಕ್ ಇರ್ಬೋದು, ಥಿಯರಿ ಇರ್ಬೋದು, ಪ್ರತಿಯೊಂದು ಬುಕ್ಕು ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ. TET ಕಾಲ್ಫಾರ್ಮ್ ಯಾವಾಗ ಆಗುತ್ತಪ್ಪ ಅಂದರೆ ಇನ್ನೊಂದು ಒಂದು ಒಂದು ಮಂತಲ್ಲಿ ಆಗ್ಬೋದು, ಓಕೆನಾ? ಇನ್ನು ಒಂದು ಮಂತಲ್ಲಿ TET ಕಾಲ್ಫಾರ್ಮ್ ಆಗ್ಬೋದು. ಆನ್ಲೈನಾ ಅಥವಾ ಆಫ್ಲೈನಾ ಅಂತ ಕೇಳೋದಾದರೆ ಈ ಸಲ ಆನ್ಲೈನ್ ಅಂತೆ, ಓಕೆನಾ? ಈ ಸಲ TET ಏನಾಗಿದೆ, ಆನ್ಲೈನ್, ಆಫ್ಲೈನ್ ಅಲ್ಲ, ಆನ್ಲೈನ್. ಇದು ಅಭ್ಯರ್ಥಿಗಳಿಗೆ ತುಂಬ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಓಕೆ, ಸಿ TET online ಎಕ್ಸಾಮನ್ನು ಬರೆದವ್ರಿಗೆ ಯಾವ ಥರ ಪ್ರಾಬ್ಲಮನ್ನು ಫೇಸ್ ಮಾಡಿದ್ದೀರಿ ಅಂತ ಹೇಳಿ ಗೊತ್ತಾಗುತ್ತೆ. ಅದೇ ಥರ ಟೆಟ್ಟನ್ನು ಬರೀಬೇಕಾದ್ರೆ ಆನ್ಲೈನ್ ಆದರೆ ನಿಮಗೆ ಕ್ವಶನ್ ಒಂದು ಪ್ಯಾಸೇಜ್ ಓದೋಕ್ಕಿರ್ಬೋದು, ಒಂದು ಕೆಲವೊಬ್ರಿಗೆ ಏನಾಗ how to use computer ಅಂದರೆ ಕಂಪ್ಯೂಟರ್ ಹೆಂಗೆ ಯೂಸ್ ಮಾಡೋದು ಅಂತಲೇ ಗೊತ್ತಿರಲ್ಲ, ಯಾವ ರೀತಿ ಸ್ಕ್ರೋಲ್ ಮಾಡೋದು ಅಂತಲೂ ಕೂಡ ಗೊತ್ತಿರಲ್ಲ. ಸೊ ಯಾವ ರೀತಿ ಸ್ಕ್ರೋಲ್ ಮಾಡೋದು ಅಂತಲೂ ಕೂಡ ಗೊತ್ತಿರಲ್ಲ. ಅಂಥವ್ರಿಗೆಲ್ಲ ಕಂಪ್ಯೂಟರು ತುಂಬ ಕಷ್ಟ ಅಂತಲೇ ಹೇಳ್ಬೋದಲ್ವಾ. ಇನ್ನು ಟೆಟ್ಟಿಂದ
ಏನಾದರೂ ಆನ್ಲೈನ್ ಏನಾದರೂ ಆದರೆ, ಓಕೆನಾ, ಪಾಸ್ ಆಗೋರ ಸಂಖ್ಯೆ ತುಂಬ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು, ಫೇಲ್ ಆಗೋರ ಸಂಖ್ಯೆ ತುಂಬ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬರ್ತಾ ಬರ್ತಾ ನೀವೇ ನೋಡಿರ್ಬೋದು, TET ಡಿಫಿಕಲ್ಟ್, ಓಕೆ, ತುಂಬ ಡಿಫಿಕಲ್ಟ್ ಆಗುತ್ತೆ. ಕ್ವಶನ್ ಪೇಪರು ಕೂಡ ತುಂಬ ಡಿಫಿಕಲ್ಟ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಅವರು ಈ ಸ್ಟೇಟ್ಮೆಂಟ್ನ ಯಾರು ಹೇಳಿದರು ಅಂತ ಹೇಳಿ ಕೇಳ್ತಾ ಇದ್ದಾರೆ, ಸ್ಟೇಟ್ಮೆಂಟ್ಗಳನ್ನ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ TET ಪಾಸಾಗೋರ ಸಂಖ್ಯೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವೊಬ್ರು ಕೇಳ್ತಿದ್ರಿ, ನಮ್ಮ ಪೇಪರ್ ಟು ಪಾಸಾಗಿದೆ, ಪೇಪರ್ ಒನ್ ಟೆಟ್ಟನ್ನು ಬರಿಬೋದಾ ಅಂತ. ಆರಾಮಾಗಿ ಬರ್ರಿ, ಓಕೆನಾ? ಪೇಪರ್ ಒನ್ ಪಾಸ್ ಆಗಿದ್ದರೆ ಆಗಲಿ, ಯಾವಾಗ ಯಾವ ರೂಲ್ಸ್ ಬರುತ್ತೋ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಆರಾಮಾಗಿ TET ಒನ್ನನ್ನು ಕೂಡ ಪೇಪರ್ ಒನ್ ಏನಿದೆ, ಸೊ ಪೇಪರ್ ಟು ಪಾಸ್ ಆಗಿದ್ದರೆ ಪೇಪರ್ ಒನ್ಗೂ ಕೂಡ ಈ ಸತಿ ಅಪ್ಲಿಕೇಶನ್ ಹಾಕೋಕ್ಕೇನು ಅವರೇನು ನಿಮಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಕೊಟ್ಟಿಲ್ಲ, ಬಿ ಎಡ್ ಆದವ್ರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ. ಹಾಗಾಗಿ ನಿಮಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಟೆಟ್ಟನ್ನು ಆರಾಮಾಗಿ ಪೇಪರ್ ಒನ್ ಏನಿದೆಯೋ ಅದನ್ನು ಕೂಡ ಎಕ್ಸಾಮನ್ನು ಬರೆದು TET ಪೇಪರ್ ಒನ್ನನ್ನು ಕೂಡ ಪಾಸಾಗಿ ಪೇಪರ್ ಟು ಸ್ಕೋರನ್ನು ಹೈ ಮಾಡ್ಕೊಳ್ಳಿ. ಏಕೆಂದರೆ ಇನ್ನು ಬ್ಯಾಕ್ ಸ್ಕೋರನ್ನು ಬಿಟ್ಟಿದ್ದಾರೆ. ಯಾವುದಪ್ಪ ಅಂದರೆ ನಮ್ಮದು ಡಿಗ್ರಿ ಮತ್ತು ಡಿಗ್ರಿ ಮತ್ತು ಬಿ ಎಡ್ ಇರುತ್ತಲ್ಲ, ಅದನ್ನು ಬ್ಯಾಕ್ ಸ್ಕೋರನ್ನು ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಜಿ ಪಿ ಎಸ್ ಟಿ ಆರ್ಗೆ ಪೇಪರ್ ಟು ತುಂಬ ಮುಖ್ಯ ಆಗುತ್ತೆ. ಪೇಪರ್ ಟೂ ಅಲ್ಲಿ ನೀವು ಟೆಟ್ಟಿಂದು ಪೇಪರ್ ಟೂ ಅಲ್ಲಿ ಎಷ್ಟು ಸ್ಕೋರ್ ತೊಗೊತೀರಾ ಅಷ್ಟು ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಕೋರ್ ಎಷ್ಟು ಮಾಡ್ತೀರಾ ಅಷ್ಟು ಎಲ್ಪ್ ಆಗುತ್ತೆ. ಹಾಗಾಗಿ ಹೈ ಸ್ಕೋರನ್ನು ಮಾಡ್ಕೊಳ್ಳಿ. ಇನ್ನು ಬ್ಯಾಕ್ ಸ್ಕೋರನ್ನು ಬಿಟ್ಟಿದ್ದಾರೆ ಅನ್ನೋಕ್ಕೆ ಕನ್ಫರ್ಮೇಷನ್ ಏನು ಅಂತ ಕೆಲವೊಬ್ಬರು ಕೇಳ್ತಾ ಇದ್ದೀರಾ. ಓಕೆನಾ, ಮುಂದಿನ ದಿನಗಳಲ್ಲಿ ನೋಟಿಫಿಕೇಷನ್ ಆಗೋದಾಗ ನಿಮಗೆ ಗೊತ್ತಾಗುತ್ತೆ. ಬ್ಯಾಕ್ ಸ್ಕೋರನ್ನು ಬಿಟ್ಟೇ ಬಿಟ್ಟಿದ್ದಾರೆ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಬ್ಯಾಕ್ ಸ್ಕೋರನ್ನು ಬಿಟ್ಟಿದ್ದಾರೆ. ಓಕೆ, ನಾ ಬಿ ಎಡಲ್ಲಿ ಟೆನ್ ಪರ್ಸೆಂಟು ಈ ಥರ, ಡಿಗ್ರಿಯಲ್ಲಿ ಟೆನ್ ಪರ್ಸೆಂಟು ಈ ಥರ ತೊಗೊತಿದ್ರಲ್ಲ, ಟೆಟ್ಟು ಬಿಟ್ಟರೆ ಯಾವುದೂ ಕೂಡ ತಗೊಳಲ್ಲ. ಹಾಗಾಗಿ ಟೆಟ್ಟು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಟೆಟ್ಟನ್ನು ಕೂಡ ನೀಟಾಗಿ ಪಾಸ್ ಮಾಡ್ಕೊಳ್ಳಿ. ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ. Thanks for watching. Bye, take care.
S L ನ ಜೊತೆಗೆ ಮಾತನಾಡಿದಂತಹ ಕಾಲ್ ರೆಕಾರ್ಡ್ ಅನ್ನ ಈಗ ಕೇಳಿ.
ಹಲೋ.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಮೇಡಮ್, ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಟಿ ಇ ಟಿ ನೋಟಿಫಿಕೇಶನ್ ಯಾವಾಗ ಆಗ್ಬೋದು?
ಸರ್, ಇನ್ನೂ ಪ್ರೋಗ್ರೆಸ್ಸಲ್ಲಿದೆ ಸರ್.
ಆದ್ರೆ ಈಗ ಆಗುತ್ತಾ ಮ್ಯಾಮ್ ಸದ್ಯದಲ್ಲಿ?
ಸದ್ಯದಲ್ಲಿ ಆಗುತ್ತೆ.
ಹಾ.
ಬಟ್ ಕನ್ಫರ್ಮ್ ಡೇಟ್ ಗೊತ್ತಿಲ್ಲ. ಸದ್ಯದಲ್ಲಿ ಆಗುತ್ತೆ, ಬಟ್ ಯಾವಾಗ ಅಂತ ಗೊತ್ತಿಲ್ಲ. ಯಾಕೆಂದರೆ ಇನ್ನೂ ಪ್ರೋಗ್ರೆಸ್ಸಲ್ಲಿ ಇದೆ, ಯಾಕೆಂದರೆ ಆನ್ಲೈನ್ ಡೇಟ್ ಇನ್ನ.
ಓಕೆ, ಈ ವರ್ಷದಿಂದ ಆನ್ಲೈನ್ ಮಾಡ್ತಾರೆ ಮ್ಯಾಮ್?
ಹೌದು, ಅದಕ್ಕೆ ಸೊ ಆ ಪ್ರೋಗ್ರೆಸ್ಸಲ್ಲಿದೆ.
Okay ma'am, thank you so much.